ಬ್ರಹ್ಮಶಾಪದ ನಿಮಿತ್ತವಾಗಿ ಶಾಂತನು ಮಹಾರಾಜನನ್ನು ವರಿಸಬೇಕಾದಂತಹ ಪ್ರಸಂಗ ಪ್ರಾಪ್ತವಾಯಿತು. ನಾನೇ ವಿಧಿಸಿದ ನಿಬಂಧನೆಯ ಪ್ರಕಾರವಾಗಿ 7 ಮಕ್ಕಳನ್ನು ಸಮುದ್ರಕ್ಕೆ ಚೆಲ್ಲಬೇಕಾಯಿತು. 8ನೆಯ ಮಗುವನ್ನು ಹೆರುವ ಕಾಲಕ್ಕೆ ಶಂತನು ಮಹಾರಾಜ ಬಂದು ತಡೆದ. ತಡೆದ ಕ್ಷಣಕ್ಕೆ ನಮ್ಮೀರುವರ ಆ ಮೋಹ ಸಂಬಂಧಕ್ಕೆ ವಿಮೋಚನೆ ಉಂಟಾಗಿ ಆ ಮಗುವನ್ನು ನಾನೇ ಸಲಹುವ ಉದ್ದೇಶದಿಂದ ಸುರಲೋಕಗಾಮಿನಿಯಾಗಿ ತೆರಳಿದವಳು. ಆ ಮಗುವೇ ದೇವವ್ರತ ನಾಮಕನಾದಂತಹ ವ್ಯಕ್ತಿ. ಪ್ರಾಥಮಿಕವಾದಂತಹ ಎಲ್ಲ ವಿದ್ಯಾರ್ಹತೆಯನ್ನು ಅವನಿಗೆ ಒದಗಿಸಿಕೊಟ್ಟ ಬಳಿಕ ಪುನಃ ಶಾಂತನು ಮಹಾರಾಜನಲ್ಲಿಗೆ ತಂದು ಬಿಟ್ಟವಳಿದ್ದೇನೆ. ಆಮೇಲೆ ತನ್ನ ತಂದೆಗೆ ಮರು ಮದುವೆಯನ್ನು ಮಾಡಿಸುವಂತಹ ಕಾಲಕ್ಕೆ ಇಂದಿನ ಆರಭ್ಯ ರಾಜ್ಯವನ್ನು ಹೊಂದುವುದಿಲ್ಲ, ಸತಿಯರನ್ನು ತನ್ನ ತಾಯಿಯಾಗಿರುವ ಸತ್ಯವತಿ ಸಮಾನಳಾಗಿ ಕಾಣುತ್ತೇನೆ ಎನ್ನುವ ಹಾಗೆ ಭೀಷಣವಾದ ಪ್ರತಿಜ್ಞೆಯನ್ನು ಎಸಗಿದ ಕಾರಣಕ್ಕಾಗಿ ನಭೋಮಂಡಲದಿಂದ ಸುಮನಸರೇ ಪುಷ್ಪವೃಷ್ಟಿಯನ್ನು ಸುರಿಸುವ ಮುಖೇನವಾಗಿ ಭೀಷ್ಮ ಎನ್ನುವ ಹಾಗೆ ಕೊಂಡಾಡಿದವರಿದ್ದಾರೆ. ಸಮಸ್ತ ಆರ್ಯಾವರ್ತದಲ್ಲಿ ಭೀಷ್ಮ ಧನುರ್ಬಾಣವನ್ನು ಹಿಡಿದು ಯುದ್ಧ ಮಾಡದೇ ಇದ್ದರು ಅವನೊಬ್ಬ ಯೋಧ ಎನ್ನುವ ಹಾಗೆ ಕರೆಸಿಕೊಂಡವನಿದ್ದಾರೆ. ಅದಕ್ಕೆ ಅಂಬಾ ಪ್ರಕರಣವೋ ಇನ್ನು ಅನೇಕ ಪ್ರಕರಣಗಳನ್ನು ಉದಾಹರಿಸುವುದಕ್ಕಾಗುತ್ತದೆ. ತಂದೆಯಿಂದಲೇ ಇಚ್ಛಾಮರಣದ ವರವನ್ನು ಪಡೆದುಕೊಂಡಿರುವಂತಹ, ತ್ರಿಲೋಕದಲ್ಲಿಯೂ ಮಾನ್ಯತೆಯನ್ನು ಗಳಿಸಿರುವಂತಹ ಅಂತಹ ಲೋಕೋತ್ತರ ವಿಜಯಿಯಾದ ಭೀಷ್ಮನನ್ನು ಮಗ ಎನ್ನುವ ಹಾಗೆ ಹೇಳಿಕೊಳ್ಳುವುದಕ್ಕೆ ಸಾಕ್ಷಾತ್ ಗಂಗೆಯೇ ಹೆಮ್ಮೆ ಪಡುವಂತಹ ಕಾಲದಲ್ಲಿ ಮತ್ತೆ ಗಂಗೆಯನ್ನು ಬಂಜೆ ಅಂತ ಆಡ್ತೀಯಲ್ಲ, ಏನು ಹೇಳಬೇಕೆ ನಿನ್ನ ಮೂರ್ಖತ್ವ?
ಕೆಲವರಿಗೆ ಮಕ್ಕಳನ್ನು ಹೆರುವ ಯೋಗ ಭಾಗ್ಯ ಇರ್ತದೆ.
ಹೌದು.
ಆ ಬಳಿಕ ಉಳಿಸಿಕೊಳ್ಳತಕ್ಕಂತ ಯೋಗ ಭಾಗ್ಯ ಇರುವುದಿಲ್ಲ.
ಅಂದ್ರೆ
ಅಕಾಲ ಮೃತ್ಯುವಿಗೋ ಮತ್ತೊಂದಕ್ಕೋ ತುತ್ತಾಗಿ ಮಕ್ಕಳು ಸತ್ತು ಹೋಗುತ್ತಾರೆ.
ಹೌದು.
ಅಂತವರನ್ನು ಬಂಜೆ ಅಂತಲೇ ಕರೆಯುವುದು.
ಬಂಜೆ ಹೌದು ಹೌದು.
ಈಗ ನಿನ್ನ ಕತೆ ಹಾಗೆ ಆಯ್ತಲ್ಲ, ನಿನ್ನ ಮಗ
ನನ್ನ ಮಗ ಭೀಷ್ಮ ಇರುವಾಗ ನಾನು ಹೇಗೆ ಬಂಜೆ?